ಓ ಸಂಜಾಗೈತೆ ಕಣ್ಲಾ.
ಹಗ್ಗ ಇವಣ ಅವನ.
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ತೈತೆ ತೈತೆ ಬಲವಾಗುತ್ತೈತೆ, ಸ್ವಾಮಿಗಳ ಮಧ್ಯೆ ಕಚ್ಚಾಟ ನಡೆದೈತೆ, ನಿಂದೊಂದು ನಂದೊಂದು ಜಾತಿ ಅಂತೈತೆ, ಅಡ್ಡ ಪಲ್ಲಕ್ಕಿ ಮಾಡಂತ ಒಂದು ಬ್ಯಾಡ ಅಂತ ಒಂದು, ಇಬ್ಬರ ನಡಕ ಗುದ್ದಾಟ ನಡೆದೈತೆ. ಸ್ವರ್ಗದಾಗ ಇರೋ ಬಸವಣ್ಣ ಕಣ್ಣೀರು ಹಾಕೈತೆ, ತೈತೆ ತೈತೆ ಬಲವಾಗುತ್ತೈತೆ. ಇಬ್ಬರ ಸ್ವಾಮಿಗಳ ಕಚ್ಚಾಟ ನೀವೇ ನೋಡಂತ ಹಕ್ಕಿ ನುಡಿದೈತೆ, ತೈತೆ ತೈತೆ ಮಜವಾಗುತ್ತೈತೆ.
ಓಂ ಶ್ರೀ ಗುರು ಬಸವಲಿಂಗಾನ್, ಓಂ ಶ್ರೀ ಗುರು ಬಸವಲಿಂಗಾನ್, ಓಂ ಶ್ರೀ ಗುರು ಬಸವಲಿಂಗಾನ್, ಓಂ ಶ್ರೀ ಗುರು ಬಸವಲಿಂಗಾನ್.
ಏ ಯಾರಲೇವ ಯಾರೋ ಸ್ವಾಮಿಗಳು ಈ ನಮೂನಿ ಟೆನ್ಷನ್ ಆಗದಾರ.
ಓಂ ಶ್ರೀ ಗುರು ಬಸವಲಿಂಗಾನ್, ಓಂ ಶ್ರೀ ಗುರು ಬಸವಲಿಂಗಾನ್.
ನಮ್ ಗಂಟಿ ಸ್ವಾಮಿಗೆ ಮೀ ನೋಡ್ಲಿ ಮತ್ತ ಯಾವ್ದಾರ ರೇಪ್ ಕೇಸ್ನಾಗ ಸಿಕ್ಕೊಂಡನು.
ಏ ಅಲ್ಲಕ್ಕಲ್ಲ, ಈ ಸ್ವಾಮಿ ನೋಡಿದ್ರೆ ಇದು ಗಂಟೆ ಸ್ವಾಮಿ ಅಲ್ಲಕ್ಕಲ್ಲ, ಅಡ್ಡ ಪಲ್ಲಕ್ಕಿ ಸ್ವಾಮಿ ಇದ್ದಂಗಿಲ್ವಾ?
ಏ ಅಲ್ಲಲ್ಲಿ ಅಡ್ಡ ಪಲ್ಲಕ್ಕಿ ಸ್ವಾಮಿಗಳು ಅವ್ರು ಎಲ್ಲಿ ಭೂಮಿ ಮೇಲೆ ಅಡ್ಡಾಡ್ತಾರ? ಅವ್ರು ಆಕಾಶದಾಗ ತಿರ್ಗಾಡಂಗಿಲ್ಲನ?
ಓಂ ಶ್ರೀ ಗುರು ಬಸವಲಿಂಗಾನ್.
ಏ ಸ್ವಾಮಿಗಳು ಬಂದ್ರು ಅಡ್ಡ ಬಿದ್ಬಿಡುನ್ಲೇ, ಮತ್ತೆ ಯಾಕೆ ಸುಮ್ಮನೆ ಅದು? ಅಡ್ಡ ಬಿದ್ದೀವಿ ಸ್ವಾಮಿಗಳ, ಅಡ್ಡ ಬಿದ್ದೀವ್ರಿ.
ನನಗ್ಯಾಕಪ್ಪ ಅಡ್ಡ ಬೀಳ್ತೀರಾ? ನನ್ನ ಅಡ್ಡ ಪಲ್ಲಕ್ಕಿ ಸ್ವಾಮಿ ಅನ್ಕೊಂಡ್ರ?
ಮತ್ತೇನ್ ಸ್ವಾಮಿಗಳ ನೀವು ಅಡ್ಡ ಪಲ್ಲಕ್ಕಿ ಅಲ್ರಿ, ನಿಮ್ದೇನು ಉದ್ದ ಪಲ್ಲಕ್ಕಿನ ಮತ್ತ?
ನಮ್ದು ಅಡ್ಡ ಪಲ್ಲಕ್ಕಿನೂ ಅಲ್ಲ, ಉದ್ದ ಪಲ್ಲಕ್ಕಿನೂ ಅಲ್ಲ, ನಮ್ದು ಶರಣ ಸಮಾಜ. ನಾವು ಎಲ್ಲ ಶರಣರು ಒಂದೇ ಅಂತೇಳಿ ನಡೆದುಕೊಂಡು ಹೋಗುವಂತ ಸಮಾಜಪ್ಪ ನಮ್ದು.
ಓ
ಅಂದ್ರೆ ಲಿಂಗಾಯತ್ ಸ್ವಾಮಿಗಳು.
ಹೌದಪ್ಪ,
ಹಾ ಹಾ, ಬಸವಣ್ಣನ ಹೆಸರೇ ಮಠ ಕಟ್ಟಿರಲ್ಲ ಅವರು.
ಬಸವಣ್ಣನ ಹೆಸರಲ್ಲಿ ಮಠ ಕಟ್ಟದವ್ರು.
ಹೌದಪ್ಪ, ಬಸವಣ್ಣವ್ರ ಹೆಸರು ಹೇಳಲಿಲ್ಲ ಅಂದ್ರೆ ನಮ್ದು ಜೀವನ ನಡಿಬೇಕಲ್ಲಪ್ಪ.
ಹಿಂಗ ಆತ್ ಬಿಡ್ರಪ್ಪ. ಏ ಇವ್ರು ಯಾರಲೇ ಸ್ವಾಮಿಗಳು ಹಿಂಗ್ ಬರಾಕತ್ತಾರ? ಏ ಇವ್ರು ಅಡ್ಡ ಪಲ್ಲಕ್ಕಿ ಸ್ವಾಮಿ ಇರ್ಬೇಕ್ಲೇ, ಮ್ಯಾಲಿಂದ ಬರಾಕತ್ತಾರ ಇವ್ರೇ. ಇವ್ರು ಅಡ್ಡ ಪಲ್ಲಕ್ಕಿ ಸ್ವಾಮಿಗಳು.
ಏ ಇವರೇ ನಿಜವಾದ ಸ್ವಾಮಿಗಳು.
ಅಡ್ಡ ಬಿದ್ದೀವಿ ಸ್ವಾಮಿಗಳ, ಅಡ್ಡ ಬಿದ್ದೀವ್ರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಿಮಗೆಲ್ಲ ಸನ್ಮಂಗಳವಾಗಲಿ.
ನಮಗ್ ಸನ್ಮಂಗಳ ಆಗೋದು ಹೋಗ್ಲ್ರಿ ಸ್ವಾಮಿಗಳ, ನಿಮ್ಮದು ಏನು ಕತಿ ಹೇಳ್ರಿ. ನೀವು ಲಿಂಗಾಯತ್ ಸ್ವಾಮಿಗಳು ಏನು ವೀರಶೈವ ಸ್ವಾಮಿಗಳು ಅದನ್ನ ಹೇಳ್ರಿ ಮೊದಲ. ಸಾಕಾಗೋಯ್ತು ನಿಮ್ಮ ಸಲುವಾಗಿ ನಮಗೆ.
ಯಾಕ್ರಪ್ಪ ಹಿಂಗ್ ಮಾತಾಡ್ತಾ ಇದ್ದೀರಾ? ಇಷ್ಟು ದಿನ ನೀವೇ ಅಲ್ವಾ ಅಡ್ಡ ಪಲ್ಲಕ್ಕಿ ಹೊತ್ತಿರೋದು, ಈಗ ಯಾಕಪ್ಪ ಹಿಂಗ್ ಮಾತಾಡ್ತಾ ಇದ್ದೀರಾ?
ಸ್ವಾಮಿಗಳ ವರ್ಷ ಹೊರಕಿದೇನು ಯಡಿಯೂರಪ್ಪನ ಸರ್ಕಾರ ಏನ್ರಿ, ಸಿದ್ದರಾಮಯ್ಯನ ಸರ್ಕಾರ ಸ್ವಾಮಿಗಳ ಇದು? ಅವ್ ಬೇರೆ ರೂಪಾಯಿ ಕೆಜಿ ಅಕ್ಕಿ ಕೊಟ್ಟು ಯಾಕೆ ಅಡ್ಡ ಪಲ್ಲಕ್ಕಿ ಹೊತ್ತು ಮೈ ನೋವು ಮಾಡ್ಕೋತೀರಿ, ಆರಾಮ್ ಮನ್ಯಾಗ ಕುಂದ್ರಿ ಅಂತ ಹೇಳ್ತಾನ್ರಿ.
ಹೌದ್ ಸ್ವಾಮಿಗಳೇ, ನಮ್ ಕಡೆ ಶರಣರು ಬೇರೆ ಈ ಅಡ್ಪಲಿಕ್ಕೆ ಹೋದ್ರೆ ನಾಯಿಗಳು ಮೆರವಣಿಗೆ ಮಾಡೋದು ಅಂತಾರೆ, ನಿಮ್ಗೆ ಅವಮಾನ ಮಾಡ್ದಂಗಲ್ವಾ?
ನೋಡ್ರಪ್ಪ, ನಮಗೆ ನಾಯಿ ಮತ್ತೆ ಮನುಷ್ಯರು ಇಬ್ರು ಒಂದೇ ಕಣ್ರಪ್ಪ. ನಾವು ಭೇದ ಭಾವ ಮಾಡಲ್ಲ, ಎಲ್ಲರೂ ಒಂದೇ ಅನ್ನುವಂಥ ನಮ್ದು ಶರಣ ಸಂಸ್ಕೃತಿ.
ಹ್ಞೂ
ಸ್ವಾಮಿಗಳು, ನೀವ್ ಹಿಂಗ್ ಹೇಳ್ತೀರಾ, ಒಳಗೊಳಗನೆ ಜಾತಿ ಮಾಡ್ತೀರಾ. ಶೆಟ್ರು ಕಂಡ್ರೆ ಪಂಚಮ್ರಿಗಾಗಲ್ಲ, ಪಂಚಮ್ರು ಕಂಡ್ರೆ ಸಾದ್ರಿಗಾಗಲ್ಲ.
ಹ್ಞೂ ಹ್ಞೂನ್ಲೇ. ಅಲ್ಲ ಸ್ವಾಮಿಗಳ, ಅದೇನೋ ಶಾಟ್ ಹುಡುಗಿ ಸ್ವಲ್ಪ ಚಲೋ ಐತೆ ಅಂತ ಹೇಳಿ ಪಂಚಮ್ರ ಹುಡುಗ ನೋಡಾಕ್ ಹೋದ್ರ, ಏ ಅವ್ರು ಕಡಿಮೆ ಯಾರು, ಅವ್ರನ್ನ ಯಾಕೆ ಮದುವೆಕ್ಕಿ ಅಂತಾರ. ಏನೋ ಸ್ವಲ್ಪ ಶೆಟ್ರ್ ಹುಡುಗ್ಯಾರು ಒಣ ದ್ರಾಕ್ಷಿ ಗೋಡಂಬಿ ತಿಂದು ಚಂದ ಇರ್ತಾವಂತಂದ್ರ ಅಲ್ಲೂ ಜಾತಿ ಮಾಡ್ತಾರ.
ಅದಕ್ಕೇನಪ್ಪ ನಾವೆಲ್ಲ ವೀರಶೈವರು ಅನ್ನೋದು. ನಾವು ಯಾರ ಮಧ್ಯದಲ್ಲೂ ಭೇದ ಭಾವ ಮಾಡಲ್ಲ, ವೀರಶೈವರೆಲ್ಲ ಒಂದೇ.
ಅಲ್ಲ ಸ್ವಾಮಿಗಳೇ, ಹಂಗಾರೆ ಯಾಕೆ ನಿಮ್ಗೆ ಬಸವಣ್ಣ ಕಂಡ್ರಾಗಲ್ಲ?
ನಾವು ಮೊದಲು, ನಂತರ ಶರಣರು. ನಾವು ಧರ್ಮ ಕಾಯ್ತೀವಿ, ಅವರು ಬಿಸ್ನೆಸ್ ಮಾಡ್ತಾರಪ್ಪ. ನಾವು ಜನರ ಮಧ್ಯೆ ಇದ್ದು ದಾಸೋಹ ಮಾಡುವಂತ ಸಮಾಜ ನಮ್ದು. ನಿಮ್ಗೆ ಬಸವಣ್ಣವ್ರನ್ನ ಕಂಡ್ರೆ ಹೊಟ್ಟೆ ಉರಿ, ಅದಕ್ಕೆ ನೀವು ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರೋದು. ಇದು ನೀವು ಮಾಡ್ತಾ ಇರೋದು.
ಹೌದ್ ಸ್ವಾಮಿಗಳ, ಅಲ್ರಿ ನಿಮ್ಮ ಗದ್ದಲ್ದಾಗ ಆ ಸ್ವರ್ಗದಾಗಿರೋ ದೇವ್ರಂತ ಬಸವಣ್ಣನ ಬಗ್ಗೆ ಏನೋ ಕೆಟ್ಟದಾಗಿ ಪುಸ್ತಕ ಬರ್ಸಿರಿ ಅಂತಲ್ರಿ.
ನಾವ್ಯಾಕಪ್ಪ ಬರ್ಸೋದು? ದಾಖಲೆಗಳಿದ್ದವ್ರು ಬರೀತಾರೆ, ನಾವು ಬರ್ಸಿಲ್ಲ ಅದನ್ನೆಲ್ಲ.
ನೀವೇ ಬರ್ಸಿದ್ದು ಇದನ್ನೆಲ್ಲ. ಬಸವಣ್ಣವರು ಅಪಪ್ರಚಾರ ಮಾಡ್ಲಿಕ್ಕೆ ನೀವೇ ಬರ್ಸಿದ್ದು.
ನಮಗೆ ಅದಕ್ಕೆ ಸಂಬಂಧ ಇಲ್ಲ, ನಾವು ಬರ್ಸಿಲ್ಲ.
ನೀವೇ ಬರ್ಸಿದ್ದು, ನೀವೇ ಬರ್ಸಿದ್ದು. ಎಲ್ಲ ನೀವು ಬಸವಣ್ಣವ್ರ ಹೆಸರು ಕೆಡಿಸ್ಲಿಕ್ಕೆ ನೀವೇ ಮಾಡಿದ್ದು.
ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಬರ್ಸಿಲ್ಲ.
ನಿಮ್ದೇ ತಪ್ಪು, ನೀವೇ ಬರ್ಸಿರೋದು.
ರೀ ಸ್ವಾಮಿಗಳ, ನಿಲ್ಲಿಸ್ರಿ ಸ್ವಲ್ಪ. ಏನ್ರಿ ಕಾವ್ಯ ಹಾಕಿರಿ ಅಂತೇಳಿ ಸ್ವಲ್ಪ ಮರ್ಯಾದೆ ಕೊಟ್ರ ಈ ನಮ್ಮನಿ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತೀರಲ್ರಿ, ಸ್ವಲ್ಪ ಮರ್ಯಾದೆ ಬೇಡ? ನೀವಿಬ್ರು ಕಚ್ಚಾಡೋದು ನೋಡಿದ್ರ ಸ್ವರ್ಗದಾಗಿರೋ ದೇವ್ರಂತ ನಮ್ಮ ಶರಣರೆಲ್ಲ ಕಣ್ಣೀರ್ ಹಾಕಾತಾರ, ಸ್ವಲ್ಪ ಮರ್ಯಾದಿಲ್ಲ. ಲೇ ಬೇಕನಾಸಿ, ಬಸವಣ್ಣಗೊಂದು ಫೋನ್ ತಗೋಲೆ.
ಏ ಕೊಡ್ಲೆ,
ಇವ್ರ ಸಲುವಾಗಿ ನಾವು ಎಲ್ಲ ಹಾಳಾಗಿ ಹೊಕ್ಕವಿ.
ನೋಡ್ರಪ್ಪ, ನೀವು ಯಾರ ಕಿವಿ ಮೇಲೆ ಹೂ ಇಡ್ತಾ ಇದ್ದೀರಾ? ನಾವು ಅಂಗದ ಮೇಲೆ ಲಿಂಗನ್ ಕಟ್ಕೊಂಡು ಅಡ್ಡಾಡ್ತಾ ಇರೋರು. ಬಸವಣ್ಣವ್ರೇನ್ ನಿಮ್ಗೆ ಹಳೆ ದೋಸ್ತ ಫೋನ್ ಮಾಡ್ಲಿಕ್ಕೆ?
ಸ್ವಾಮಿಗಳ, ಬ್ರಹ್ಮನ ಮಗಳ DINGARBILLI ನಮ್ಮ ಫ್ರೆಂಡ್ ಅದಾಳ ಅಲ್ಲಿ, ಆಕಿಗೆ ಹೇಳಿದ್ರ ಎಲ್ಲ ಕನೆಕ್ಟ್ ಮಾಡ್ತಾಳ. ತಡ್ರಿ, ಫೋನ್ ಹಚ್ಚಲೇ ಒಂದು.
ಕೊಡ್ಲೆ.
ತಗೋ. ಇವ್ರು ನಂಬ್ಕೊಂಡ್ರ ನಮ್ಮ ಭಕ್ತರು ಈ ಹಣಿ ಮೇಲೆ ಮೂರು ಪಟ್ಟಿ ಬಡ್ಕೋತೇವಲ್ಲ, ಅದನ್ನು ಅಳಕಿಸ್ಕೊಂಡು ಅಡ್ಡಾಡ್ದಕತ್ ನಾವು.
ಹಾ, ಬಿಡು, ಮಾಡುಮ.
ಹಚ್ ಹಚ್ಚ.
चुटकी जो तूने काटी है, चोरी से काटी है यहाँ वहाँ।
ಹಲೋ, ಅಮ್ಮಿ, ನಾನ್ ಕಣಮ್ಮಿ, ಎಲ್ಲಿದ್ಯಮ್ಮಿ?
मैं ಬಿಹಾರದಲ್ಲಿದ್ದೀನಿ. ತುಮ್ ಬೋಲೋ, ತುಮೆ ಕ್ಯಾ ಚಾಹಿಯೇ?
ಏನು
ಏನೋ ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡ್ಕೊತಲ್ಲಕಲ್ಲ.
ಏ ತಾತ ಇಲ್ಲಿ, ತಾತ ಇಲ್ಲಿ, ತಂಬ ಇಲ್ಲಿ. ಹಲೋ, ಏ ಬಿಲ್ಲಿ, ನಾನು ಬೇವರ್ಸಿ ಮಾತಾಡೋದ. ಆ ಜಗಜ್ಯೋತಿ ಬಸವೇಶ್ವರ ಜೋಡಿ ಒಂದಿಟ್ಟು ಮಾತಾಡೋದಿತ್ತು, ಒಂದು ಸ್ವಲ್ಪ ಅಲ್ಲಿ ಲಿಂಕ್ ಹಚ್ಕೊಡಲ್ಲ ಫೋನ.
ಏಕ್ ಮಿನಿಟ್ ಲೈನ್ ಮೇ ರಹೋ.
ಹಾಂ, ಏ ಹಚ್ತಾಳಂತ್ಲೆ.
ಹೌದಾ, ಮಾತಾಡ್ಲಿ.
ಹಾಂ, ತಡಿ ತಡಿ,
The person you have called has put you on hold.
ಅಲ್ಲಿ ಯಾರ್ದೋ ಜೋಡಿ ಮಾತಾಡ್ತಾಳ, ಅಲ್ಲಿ connect ಮಾಡಕತ್ತಾಳ.
You can wait or call again later.
ಹ್ಞೂ,
ಮಾಡ್ತಾಳ ಮಾಡ್ತಾಳ ಆಕಿ.
ನೀವು ಕರೆ ಮಾಡಿದ
ಚಲೋ
ಮಾತಾಡು.
ಚಂದಾದಾರರು ನಿಮ್ಮನ್ನು ಹೋಲ್ಡ್ನಲ್ಲಿ
ಫ್ರೆಂಡ್ಸ್ ಸಿಕ್ಕಾಳ ನೋಡಪ್ಪ ಆಕಿ ಒಬ್ಬಾಕಿ ನಮ್ಗೆ.
ಮತ್ತ ಮಾತಾಡು
ಹಾಂ,
ಇರಿಸಿದ್ದಾರೆ.
ಮಾತಾಡು, ಇಲ್ಲಿ ಇದೆಲ್ಲ ಹೇಳು.
ದಯವಿಟ್ಟು ನಿರೀಕ್ಷಿಸಿ.
ಹಲೋ ಹಲೋ, ದುಂಡಿ ಗಣಪತಿ,
ಆಯ್ ಬಿಲ್ಲಿ, ಯಾವಾಗ ಬರ್ತೀಯಾ? ಕೈಗೆ ಸಿಕ್ದಂಗೆ ಓಡಾಡಕತ್ತೀಯಲ್ಲೇ.
ನಾನು ಬರ್ತೀನಿ. ನಾನು ಹೇಳೋದು ಕೇಳು. ನಮ್ಮ ಬೇವರ್ಸಿಗೆ ಬಸವಣ್ಣನ ಹತ್ರ ಮಾತಾಡಬೇಕು, ಕನೆಕ್ಟ್ ಮಾಡಕ್ಕೆ ಹೇಳು.
ಆಯ್ತು, ಒಂದ್ ಸೆಕೆಂಡ್. ಹಾ, ಹಲೋ ಬೇವರ್ಸಿ, ಬಸವಣ್ಣ ಲೈನಾಗಿದ್ದಾರಂತೆ, ಮಾತಾಡೋ.
ಹಲೋ, ಶರಣು ಶರಣು.
ಶರಣು ಶರಣಾರ್ಥಿಗಳು.
ಅಲ್ಲ ಪ್ರಭುಗಳ, ನೀವು ಎಲ್ಲರೂ ಸಮಾನರು ಅಂತ ಹೇಳಿ ಇಲ್ಲಿ ಒಳ್ಳೆ ಬೀಜ ಬಿತ್ತು ಹೋದ್ರಿ. ಆದ್ರೆ ಇಲ್ಲಿ ನೋಡಿದ್ರ ಊರಿಗೊಬ್ಬ ಸ್ವಾಮಿಗಳು ಹುಟ್ಕೊಂಡು ನಂದು ಜಾತಿ ನಿಂದ ಜಾತಿ ಅಂತ ಹೇಳಿ ಎಲ್ಲ ಹಾಳು ಮಾಡಿಬಿಟ್ರ.
ನಮಗೂ DINGARBILLI ಎಲ್ಲ ಸುದ್ದಿ ಮುಟ್ಟಿಸ್ತಾಳ. ಇದನ್ನೆಲ್ಲ ನೋಡಿ ಭಾಳ ಬೇಜಾರಾಗಿದೆ.
ಅಲ್ಲ ಪ್ರಭು, ನೀವು ಇನ್ನೊಮ್ಮೆ ಇಲ್ಲಿ ಹುಟ್ಟಿ ಬರ್ರಿ, ಎಲ್ಲರೂ ಸೇರಿ ಒಂದು ಮಾನವ ಧರ್ಮ ಸೃಷ್ಟಿ ಮಾಡೋಣಂತ.
ಅಲ್ಲಪ್ಪ, ನಾನೇನಾದ್ರೂ ಈಗ ಬನ್ನಿ ಅಂದ್ರೆ ಈ ಸ್ವಾಮಿಗಳ ನಡಕ್ ಸಿಕ್ಕೊಂಡು ಒದ್ದಾಡಿ ಹೋಗ್ತೀನಿ. ಈಗ ಹೆಂಗೋ ಇದೀವಿ, ಮರ್ಯಾದಿಂದ ಮನೆಯಾಗ ಒಂದು ಫೋಟೋ ಆರು ಹಾಕೊಂಡಲ್ಲ. ಈಗ ಭೂಮಿಗೆ ಬಂದೆ ಅಂದ್ರೆ ಅದನ್ನು ತೆಗೆದು ಒಗಿತಾರ.
ಹೌದು ಪ್ರಭುಗಳೇ, ನೀವು ಅಲ್ಲೇ ಇರ್ರಿ, ಇಲ್ಲಿ ಬಂದ್ರ ಮತ್ತೆ ನಿಮ್ಮ ಮರ್ಯಾದೆ ಕಳೀತಾರೆ ಇವರು. ಹ್ಞೂ ಆತು, ಇಲ್ರಿ ಫೋನ್. ಬಸವಣ್ಣವರು ಭಾಳ ಬೇಜಾರು ಮಾಡ್ಕೊಂಡಾರ್ಲೆ ಇವ್ರ ಸಲುವಾಗಿ.
ಮತ್ತ
ಪಾಪ ಅವ್ರು ಏನು ಮಾಡಬಾರ್ದು.
ಇಲ್ಲಿ ಭೂಮಿಲಿ ಏನೇನು ನಡೀತಾ ಇದೆ ಅಂತ ಅವ್ರಿಗೂ ಗೊತ್ತಾಗೋಗ್ಬಿಟ್ಟು
ಏನಾತ ಏನು ಸ್ವಾಮಿಗಳೇ ಅವರು ನಾಪತ್ತೆ ಆಗ್ಬಿಟ್ರಲ್ಲಿ.
ಮಂಗ್ ಮಾಯ ಹೋಗ್ಬಿಟ್ರಲ್ಲ.
ಎಂಥ ಸ್ವಾಮಿಗಳಲ್ಲಿ ಬಸವಣ್ಣಗೆ ಫೋನ್ ಹಚ್ಕೊಡ್ದ ಮಾಯ.
ಬಂಡವಾಳ ಗೊತ್ತಾಗ್ಬಿಡುತ್ತೆ ಅಂತ.
ಏ ಇವ್ರು ನಂಬಿದ್ರ ಮುಗ್ದಂಗ ಮರಯ. ನೋಡುಂಬಾ, ನಾವು ಯಾವ್ದಾರ ಚಲೋ ಮಠ ಇದ್ರೆ ಸ್ವಲ್ಪ ಪ್ರವಚನಾರ ಕೇಳ್ಕೊಂಡು ಬರ್ನು.
ಅಲ್ವಾ ಮತ್ತೆ ಬಾ ಹೋಗಮ್ಮ.
ಇವ್ರು ನಂಬಿದ್ರೆ ಹಾಳಾಗಿ ಹೊಕ್ಕೇವಿ. ಬಾ ಬಾ.
ತಂದಾನೇ ತಾನೋ ತಂದ ನಾನು. ಆಳುವ ದೊರೆಗೆ ಟೋಪಿ ಹಾಕಂತ ಹೇಳೋನೇ ಅದರ ಮನೆಯೊಡೆಯ. ತಂದಾನೇ ತಾನೋ ತಂದ ನಾನೋ. ಯಾರಿಗೂ ಕೇಳದೆ ಗಡಿ ಜಿಲ್ಲೆಗೆ ಹೋಗೋನೆ, ಮೂಢನಂಬಿಕೆ ಕಿತ್ತಾಕು ಅಂದೋನೆ. ತಂದಾನೇ ತಾನೋ ತಂದ ನಾನು. ಮೂರು ಪಟ್ಟೆಯ ಬಡಿದುಕೊಳ್ಳೋರು ನಡುಬೀದಿಯಲ್ಲಿ ಬಂದು ನಿಂತೋರೆ. ಇಬ್ಬಾರು ಸೇರಿ ಶರಣಾರ ಮೇಲೆ ಊಬೆ ಕುರಿಸಿ ಕುಂತವ್ರಲ್ಲೋ. ತಂದಾನೇ ತಾನೋ ತಂದ ನಾನು. ತಂದಾನೇ ತಾನೋ ತಂದ ನಾನೋ.
ಹಿಂಗೈತೆ ನೋಡಿ ಸ್ವಾಮಿಗಳ ಆಟ, ಇವರಿಬ್ಬರ ನಡುವೆ ಭಕ್ತರಿಗೆ ಪೇಚಾಟ. ಬಸವಣ್ಣಗೂ ಬೇಜಾರು ಭೂಮ್ಗ ಬರ್ಲಿಕ್ಕ, ತೈತೆ ತೈತೆ ಬಲವಾಗುತ್ತೈತೆ. ಮುಂದಿನ ವಾರ ಮತ್ತಷ್ಟು ಮಜವಾದ ಸುದ್ದಿ ಹೊತ್ಕೊಂಡು ಬರ್ತೈತೆ. ಅಲ್ಲಿವರೆಗೂ NEWS 24 ನೋಡಂತ ಹಕ್ಕಿ ನುಡಿದೈತೆ, ತೈತೆ ತೈತೆ ಬಲವಾಗುತ್ತೈತೆ.
ಓ ಸಂಜಾಗೈತೆ ಕಣ್ಲಾ. ಹಗ್ಗ ಇವಣ ಅವನ. ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.